8ನೇ ತರಗತಿ ಪ್ರಥಮ ಭಾಷೆ ಕನ್ನಡ 2025-26ನೇ ಸಾಲಿನ ಸೇತುಬಂಧ ಕಾರ್ಯಕ್ರಮದ ಪೂರ್ವ ಪರೀಕ್ಷೆ ಅಥವಾ ನೈದಾನಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ. ಈ ಕೆಳಗಿನ ಪದಗಳ ಉಕ್ತ ಲೇಖನ ಬರೆಯಿರಿ. ಗುರುಗಳು ಹೇಳಿದಂತಹ ಪದಗಳನ್ನು ವಿದ್ಯಾರ್ಥಿಗಳು ಬರೆಯಬೇಕು. ಮರ, ಸಮಿತಿ, ವಚನ, ಗರಗಸ, ಕನಕಪುರ, ಗೊಂಬೆ, ಕತ್ತರಿ, ಪದ್ಯ, ಬೆಟ್ಟಗುಡ್ಡ, ವರ್ಷಕ್ಕೊಮ್ಮೆ, ಸ್ವಾತಂತ್ರ್ಯ, ಪ್ರಯತ್ನ, ನಾಗರಹೊಳೆ, ಕಾಡಿಗೆ ನಾಳೆ ಹೋಗಬೇಕು. ನಮಗೆ ಅನೇಕ ವ್ಯಕ್ತಿಗಳಿಂದ ಸಹಾಯ ಮಾರ್ಗದರ್ಶನ ಸಿಗುತ್ತದೆ. ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು, ಕಷ್ಟವೋ ಸುಖವೋ ಅಳುಕದೆ ಆಡಿ ತೂಗುತ್ತಿರುವುದು. ಈ ಪ್ಯಾರಾಗ್ರಾಫನ್ನು, ಈ ಪದ್ಯವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಬೇಕು. ಗೊಂಬೆಯು ಯಾರ ನಡುವೆ ಭೇದವನ್ನು ತೋರುವುದಿಲ್ಲ? ಗೊಂಬೆಯು ಹಿರಿಯರು ಹಾಗೂ ಕಿರಿಯರ ನಡುವೆ ಭೇದ ತೋರುವುದಿಲ್ಲ. ಪ್ರಶ್ನೆ 8, ಗೊಂಬೆಯು ಯಾವುದಕ್ಕೆ ಅಳುಕದೆ ಆಡುತ್ತಾ ತೂಗುತ್ತದೆ? ಗೊಂಬೆಯು ಕಷ್ಟಕ್ಕೂ ಸುಖಕ್ಕೂ ಅಳಕದೆ ಆಡುತ್ತಾ ತೂಗುತ್ತದೆ. ಈ ವಚನದಲ್ಲಿರುವ ಮೌಲ್ಯವನ್ನು ಗುರುತಿಸಿ. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ, ನುಡಿದಡೇನು ನುಡಿಯದಿರ್ದಡೇನು, ಹಿಡಿದ ವೃತವ ಬಿಡದಿರಲು ಅದೇ ಮಹಾಜ್ಞಾನದಾಚರಣೆ ಎಂಬೆನು ಅಜಗನ್ನ ತಂದೆ. ಆಪ್ಷನ್ ಎ ನಿಯಮಗಳ ಪಾಲನೆ, ಬಿ ನಡೆನುಡಿಯ ಶುದ್ಧತೆ, ಸಿ ಜ್ಞಾನದ ಆಚರಣೆ, ಡಿ ಅಜಗನ್ನನ ಶ್ರೇಷ್ಠತೆ. ಸರಿಯಾದ ಉತ್ತರ ಆಪ್ಷನ್ ಬಿ ನಡೆನುಡಿಯ ಶುದ್ಧತೆ. ಮುಂದಿನ ಪ್ರಶ್ನೆ ಸೂಚನೆಯಂತೆ ಬರೆಯಿರಿ. 8, ದಾರಿ ಈ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಉತ್ತರ, ದಾರಿಯಲ್ಲಿ ನಾವು ರಸ್ತೆ ನಿಯಮಗಳನ್ನು ಪಾಲಿಸಬೇಕು. 9, ಮಹೇಶ ಎಂಬ ವಿದ್ಯಾರ್ಥಿ 8ನೇ ತರಗತಿಗೆ ಹೋಗುವನು. ಈ ವಾಕ್ಯದಲ್ಲಿರುವ ಅನ್ವರ್ಥನಾಮ ಪದ ಯಾವುದು? ಉತ್ತರ ವಿದ್ಯಾರ್ಥಿ. ಮಹೇಶ ಅಂತ ಕೊಟ್ಟಿದೆ ಅನ್ವರ್ಥನಾಮ. ಸರಿಯಾದ ಉತ್ತರ ವಿದ್ಯಾರ್ಥಿ. 10, ಲಾಭ ಈ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ. ಲಾಭ ನಷ್ಟ. 11, ಅಬ್ಬಾ ಈ ಕೈತೋಟ ಸುಂದರವಾಗಿದೆ. ಈ ವಾಕ್ಯವನ್ನು ಬರೆದು ಸೂಕ್ತ ಲೇಖನ ಚಿಹ್ನೆಗಳ ಬಳಸಿ ಬರೆಯಿರಿ. ಅಬ್ಬಾ ಭಾವಸೂಚಕ ಚಿಹ್ನೆ. ಈ ಕೈತೋಟ ಸುಂದರವಾಗಿದೆ, ಪೂರ್ಣವಿರಾಮ ಚಿಹ್ನೆ. 12. ಬೇರೊಬ್ಬ ಈ ಪದವನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ನಿನಗೆಂದು, ನಿನಗೆ ಪ್ಲಸ್ ಎಂದು. ಈ ರೀತಿಯಾಗಿ ಬೇರೊಬ್ಬ ಪದವನ್ನು ಬಿಡಿಸಿ ಬರೆಯಬೇಕು. ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ. 13. ಮಕ್ಕಳು ಹಣ್ಣುಗಳನ್ನು ತಿಂದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ಉತ್ತರ: ಈ ವಾಕ್ಯದಲ್ಲಿರುವ ಕ್ರಿಯಾಪದ ತಿಂದರು. 14. ಯಾವುದಾದರೂ ನಾಲ್ಕು ಕಾಡು ಪ್ರಾಣಿಗಳ ಹೆಸರುಗಳನ್ನು ಬರೆಯಿರಿ. ಹುಲಿ, ಸಿಂಹ, ಚಿರತೆ, ಆನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಬರೆಯಿರಿ. 15. ಮಾನವನು ಶತಮಾನಗಳಿಂದ ವ್ಯವಸಾಯವನ್ನು ಮಾಡುತ್ತಿದ್ದಾನೆ. ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ. ವ್ಯವಸಾಯವನ್ನು ಈ ಪದಕ್ಕೆ ಗೆರೆ ಎಳೆಯಲಾಗಿದೆ, ಹಾಗಾಗಿ ಇದು ದ್ವಿತೀಯ ವಿಭಕ್ತಿ, ದ್ವಿತೀಯ ಅನ್ನು, ವ್ಯವಸಾಯವನ್ನು. 16. ಭೀಮನು ಗಿಡವನ್ನು ಬೆಳೆಸಿದನು. ಗೆರೆ ಎಳೆದಿರುವ ಪದದ ಲಿಂಗ. ಭೀಮನು ಎಂಬ ಪದಕ್ಕೆ ಗೆರೆಯನ್ನು ಎಳೆಯಲಾಗಿದೆ, ಇದು ಪುಲ್ಲಿಂಗ. 17. ಸಂತೋಷನು ಶಾಲೆಗೆ ಬರುವನು. ಈ ವಾಕ್ಯದಲ್ಲಿರುವ ಕಾಲ. ಬರುವನು, ಇದು ಭವಿಷ್ಯತ್ ಕಾಲ. ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ, ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ, ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ವ ಅಥವಾ ಉವ. 18. ನಿಮಗೆ ತಿಳಿದ ಯಾವುದಾದರೂ ಒಂದು ಗಾದೆಯನ್ನು ಬರೆಯಿರಿ. ಉತ್ತರ: ಬೆಳ್ಳಗಿರುವುದೆಲ್ಲ ಹಾಲಲ್ಲ. 19. ಚೇತನ ಚ ಪ್ಲಸ್ ಎ, ತ ಪ್ಲಸ್ ಅ, ನ ಪ್ಲಸ್ ಅ ಈ ಮಾದರಿಯಂತೆ ಪರಿಚಿತ ಪದಗಳಲ್ಲಿರುವ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಪ ಪ್ಲಸ್ ಅ, ರ ಪ್ಲಸ್ ಇ, ಚ ಪ್ಲಸ್ ಇ, ತ ಪ್ಲಸ್ ಅ. ಮುಂದಿನ ಪ್ರಶ್ನೆ, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ, ಗುರುಲಘು ಹಾಕಿ. ದೀರ್ಘಸ್ವರ ಇದ್ದರೆ ಗುರು ಹಾಕಬೇಕು, ಹ್ರಸ್ವಸ್ವರ ಇದ್ದರೆ ಲಘು ಹಾಕಬೇಕು. ಒತ್ತಕ್ಷರ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು, ಅನುಸ್ವಾರ ವಿಸರ್ಗವಿದ್ದರೆ ಗುರು ಹಾಕಬೇಕು. ಒತ್ತಕ್ಷರ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಹಾಕಬೇಕು. ಈ ರೀತಿಯಾಗಿ ಗುರು ಲಘುವನ್ನು ಹಾಕಬೇಕು.